ಕೌಂಟರ್ಫೀಟ್ ಕರೆನ್ಸಿ ಸಂಬಂಧ ಒಂದು ಕೇಸ್ ರಿಜಿಸ್ಟರ್ ಆಗಿದೆ. ಇದು ತುಂಬ ದಿನಗಳಿಂದ ಮಾಹಿತಿ ಓಡಾಡ್ತಾಯಿತ್ತು. ನಮ್ಮ ಜಿಲ್ಲಾ ಪೊಲೀಸ್ ಕಚೇರಿ ಅಧಿಕಾರಿ ಸಿಬ್ಬಂದಿಯವರಿಗೆ ಬಂದು ಖಚಿತ ಮಾಹಿತಿ ಆಧರಿಸಿ ಮಾಡಿದ ಸಂಬಂಧ ವೆಸ್ಟ್ ಪೊಲೀಸ್ ಸ್ಟೇಷನ್ ಒಂದು ಕೇಸ್ ರಿಜಿಸ್ಟರ್ ಆಗಿದೆ. ಇದರಲ್ಲಿ 4 ಜನ ಪ್ರಮುಖವಾದ ಆರೋಪಿಗಳಿದ್ದಾರೆ. ಒಬ್ಬ ರಮೇಶ್ ಆತಿ ಅಂತೇಳಿ, ಮತ್ತು ಸದ್ದಾಮ್ ಅಂತೇಳಿ, ಮತ್ತು ಶಿವಲಿಂಗ, ಮತ್ತು ಮರ್ಲಿಂಗ ಅಂತ. ಈ ಶಿವಲಿಂಗ ಈ ಫ್ರೆಂಡ್ಗೆ ಹಿಂದೆ ಯಾರೋ ಆಂಧ್ರದವರು ಈ ಥರ ಮನಿ ಡಬ್ಲಿಂಗ್ ಮಾಡೋ ಸಂಬಂಧ, ಖೋಟಾ ನೋಟ್ ಕೊಡೋ ಸಂಬಂಧ ಏನೋ ಮೋಸ ಆಗಿದೆ ಅಂಥೇಳಿ ಇದರ ಸಂಬಂಧ ಪದೇ ಪದೇ ಆಂಧ್ರಕ್ಕೆ ಹೋಗೋದು ಬರೋದು ಮಾಡ್ತಾಯಿರ್ತಾರೆ. ಈ ಮಧ್ಯೆ ಒಂದು ಗ್ರೂಪು ಇವರಿಗೆ ಪರಿಚಯ ಆಗುತ್ತೆ, ವೆಂಕಟೇಶ್ ಮತ್ತು ಇನ್ನೊಂದು 3 ಜನ ಅವ್ರ ಜೊತೆಯಲ್ಲಿ. ಮತ್ತು ಈ ಸಂಬಂಧ ಅವರು ರಾಯಚೂರಿಗೆ ಬರ್ತಾರೆ. ಮತ್ತು ಹೇಗೆ ಇದನ್ನು ಕಾರ್ಯಗತಗೊಳಿಸಬೇಕು ಅನ್ನೋದ್ರ ಸಂಬಂಧ ಮನೆಯೆಲ್ಲ ಪ್ರೆಮಿಸಸ್ ಎಲ್ಲ ನೋಡ್ಕೊಂಡು ಹೋಗಿರ್ತಾರೆ. ಮತ್ತು ನಿನ್ನೆ ಮತ್ತು ಹಿಂದೂ ಏನು ಮಾಡ್ತಾರೆ, ಬರ್ತಾರೆ. ಬಂದು ಅವ್ರದ್ದೊಂದು ಟಾರ್ಗೆಟ್ ಇರ್ತದೆ, ಮಿನಿಮಮ್ ಒಂದು 10 ಲಕ್ಷ ರೂಪಾಯಿ ಇರಬೇಕು ಅನ್ನೋದು. ಬಟ್ ಇವ್ರ ಹತ್ರ ಬರೀ 4,20,000 ಅಷ್ಟೇ ಇರ್ತದೆ. ತೋರಿಸ್ತಾರೆ, ಇಲ್ಲ ಇದು ಯಾಕೋ ಇವ್ರ ಮಧ್ಯೆ ಸರಿ ಹೋಗಲ್ಲ, ವ್ಯವಹಾರ ಸರಿ ಹೋಗಲ್ಲ. ಆಗ ಏನು ಮಾಡ್ತಾರೆ, ವಾಪಸ್ ಹೋಗ್ತಾರೆ. ಈ ಮಧ್ಯೆ ಏನೋ ಮಾಹಿತಿ ಇರ್ತದೆ, ದಾಳಿ ಮಾಡ್ತೀವಿ. ದಾಳಿ ಮಾಡಿದಾಗ ಅದಕ್ಕೆ ಬೇಕಾದಂಥ ಪ್ರಿಪ್ರೇಷನ್ ಎಲ್ಲ ಇರ್ತದೆ. ಈ ಸಂಬಂಧ ನಕಲಿ ನಾಣ್ಯ ಅಥವಾ ಹಣ ಸಂಬಂಧ ಕೇಸ್ ಮಾಡಿ ಈ 4 ಜನ ದಸ್ತಗಿರಿ ಮಾಡಿದ್ದೀವಿ. ಮತ್ತು ಆ ಮಟೀರಿಯಲ್ ಕೂಡ ಸೀಸ್ ಆಗಿದೆ. ಮತ್ತು 4 ಜನಕ್ಕೆ ಜುಡಿಷಿಯಲ್ ಕಸ್ಟಡಿ ಆಗಿದೆ. ತನಿಖೆ ಮುಂದುವರೆದಿದೆ. Thank you.